ಸಿದ್ದರಾಮಯ್ಯ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಏಕವಚನದಲ್ಲಿ ನಿಂದಿಸಿದ್ದಾರೆ ಎಂದು ಆರೋಪಿಸಿ ಶಿವಮೊಗ್ಗ ಬಿಜೆಪಿ ಮಹಿಳಾ ಮೋರ್ಚಾ ಸಿಡಿಮಿಡಿಗೊಂಡಿದೆ. ಇಂದು ಪ್ರತಿಭಟನೆ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಿದ್ದರಾಮಯ್ಯ ರಾಜಕೀಯ ಘನತೆಗೆ ಧಕ್ಕೆ ತಂದಿದ್ದಾರೆ. ನಮ್ಮ ಕರ್ನಾಟಕ ಸಂಸ್ಕೃತಿಯಲ್ಲಿ ಮಹಿಳೆಯರಿಗೆ ಗೌರವ ಕೊಡಲಾಗುತ್ತೆ, ಆದ್ರೆ ಸಿಎಂ ಈ ರೀತಿಯ ಮಾತುಗಳಿಂದ ಕಾಂಗ್ರೆಸ್ನ ನಿಲುವು ಏನೆಂದು ತೋರಿಸುತ್ತದೆ ಎಂದು ಕಿಡಿಕಾರಿದ್ದಾರೆ. ನಂತರ ಸಿಎಂ ಸಿದ್ದರಾಮಯ್ಯ ರಾಜ್ಯದ ಮಹಿಳೆಯರ ಮುಂದೆ ಕ್ಷಮೆ ಯಾಚಿಸಲಿ ಎಂದು ಜಿಲ್ಲಾಧಿಕಾರಿಗೆ ಜಿಲ್ಲಾಧಿಕಾರಿ ಮೂಲಕ ಮನವಿ ಮಾಡಿದ್ದಾರೆ.
ಇಲ್ಲ ಇಲ್ಲ, ಡೈರೆಕ್ಟ್ ಕನೆಕ್ಟ್ ಆಗುತ್ತೆ.
ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ರಶ್ಮಿ ಶ್ರೀನಿವಾಸ್ನವರು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ರೈಟ್ ಸೈಡಿಗಿದೆ ನೋಡಿ.
ನಿನ್ನೆ ದಿನ ಎಲ್ರಿಗೂ ನಮಸ್ಕಾರ.
ಇದ್ರಲ್ಲಿ ನೆಟ್ವರ್ಕಿಂಗ್ ಓಪನ್ ಆಗಲ್ಲ. ನೆಟ್ವರ್ಕ್.
ಧಿಕ್ಕಾರ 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 ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕ್ಷಮೆ ಯಾಚಿಸಿ, ಕ್ಷಮೆ ಯಾಚಿಸಿ, ಕ್ಷಮೆ ಯಾಚಿಸಿ. ಎಲ್ರಿಗೂ ನಮಸ್ಕಾರ. ನಿನ್ನೆ ದಿನ ಮೀಡಿಯಾದಲ್ಲಿ ಸಲ್ಲಿಸಿರ್ತಕ್ಕಂಥ ಹಾಗೂ ಅರ್ಥ ಸಚಿವೆಯಾಗಿ ಸೇವೆ ಸಲ್ಲಿಸ ಸಲ್ಲಿಸಿರ್ತಕ್ಕಂಥ ನಮ್ಮ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಅವ್ರ ಬಗ್ಗೆ ಅವಳು ಇವಳು ಅನ್ನೋ ಒಂದು ಪದ ಬಳಕೆಯನ್ನ ಮಾಡಿದ್ದಾರೆ. ಹಾಗೆ ಅವರ ಪ್ರಿಯಾಂಕಾ ಆಗಿ ಗಾಂಧಿ ಅವರಿಗೆ ಅದೇ ಪದ ಬಳಕೆಯನ್ನ ಮಾಡಲಿ. ಆದ್ರೆ ನಾಚಿಕೆ ಆಗ್ಬೇಕು ಅವ್ರ ಜನ್ಮಕ್ಕೆ. ಹೆಣ್ಣು ಮಕ್ಕಳು ಅಂತ ಈ ರಾಜ್ಯದ ಒಬ್ಬ ಈ ಮುಖ್ಯಮಂತ್ರಿಯಾಗಿ ಅವರು ಮಾತನಾಡುವಾಗ ತುಂಬಾ ಮ- ಶ್ರದ್ಧೆಯಿಂದ ಮಹಿಳೆಯರಿಗೆ ಗೌರವವನ್ನು ಕೊಡಬೇಕು. ಎತ್ತರ ನಾರಿಸಿಕೊಂಡಿದ್ದಾರೆ. ಈ ದೇಶದಲ್ಲಿ ವಿತ್ತ ಸಚಿವಾಗಿ, ಅರ್ಥ ಸಚಿವೆಯಾಗಿ ಎರಡು ಕಾರ್ಯವನ್ನ ಯಶಸ್ವಿಯಾಗಿ ಈ ಮಾಡಿದಂತಹ ನಮ್ಮ ನಿರ್ಮ ಈ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಈ ರಾಜ್ಯ
ಒಂದು ಚಕ್ಲಿ ಸುರುಳಿ ಹೇಗೆ ಸುರುಳ್ತಾ ಇದೆ ಹಂಗೆ ಇವ್ರದ್ದು ಸರ್ಕಾರದ ಒಂದು ಪಾಪದ ಕೂಡ ತುಂಬಿ ತುಳುಕ್ತಾನೆ ಇದೆ. ಎಲ್ಲೂ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಅನ್ನೋದೊಂದು ಶೂನ್ಯ. ಚಕ್ಲಿ ಹೇಗೆ ಸುರುಳಿ ಸುತ್ಕೊಂತಾ ಇದೆ ಹಾಗೆ ಇವ್ರದ್ದು ಪಾಪದ ಕೂಡ ತುಂಬಿ ತುಳುಕ್ತಾನೆ ಇದೆ. ಎಲ್ ನೋಡು ಭ್ರಷ್ಟಾಚಾರ, ಎಲ್ ನೋಡು ಅತ್ಯಾಚಾರ, ಕೊಲೆ, ಸುಲಿಗೆ, ಎಲ್ ನೋಡು ಒಂದು ಅಭಿವೃದ್ಧಿ ಅನ್ನೋದು ಒಂದು ಮಾತಿಲ್ಲ. ಇವರ ಒಂದು ಕ್ಯಾಬಿನಲ್ಲಿ ಇದೇ ಇದೇನೋ ಗೊತ್ತಿಲ್ಲ, ಒಂದು ಕೊರತೆ ಇದೆ ಅನ್ಸುತ್ತೆ ಇವರ ಒಂದು ಸರ್ಕಾರದಲ್ಲಿ. ಮೊನ್ನೆ ತಾನೇ ಈ ಇತ್ತೀಚೆಗೆ ಭದ್ರಾವತಿಯಲ್ಲಿ ಮಾನ್ಯ ಶಾಸಕರು ಸುಪುತ್ರರು ಕೂಡ ಇದೇ ಒಂದು ಅಧಿಕಾರಿಗಳಿಗೆ ತುಂಬಾ ಒಂದು ಕೆಟ್ಟದಾಗಿ ಮಾತಾಡಿದ್ರು. ಹಾಗೆ ಇವರು ಕೂಡ ಅವರೊಂದು ಕೇಂದ್ರ ಸಚಿವರು, ಕೇಂದ್ರ ಸಚಿವರು ಅನ್ನೋದಕ್ಕಿಂತ ಒಂದು ಮಹಿಳೆ ನಿಮಗೆ ಒಂದು ಓಟ್ ಹಾಕಿ ಗೆಲ್ಸಿದಾರಂದ್ರೆ ಅದಕ್ಕೊಂದು ಕುರ್ಚಿಗೆ ಘನ ತರುವಂತ ಕೆಲಸ ಮಾಡ್ಬೇಕು. ಅದು ಬಿಟ್ಟು ನೀವು ಅವಳು ಇವಳು ಎಂತವಳು ಆ ತರ ಪದ ಬಳಕೆ ತುಂಬಾನೇ ಅದು ನಿಜವಾಗ್ಲೂ ಎಲ್ರಿಗೂ ಅದು ಅವ್ರೊಬ್ರಿಗೆ ಅವಮಾನ ಅಲ್ಲ, ಇದು ರಾಜ್ಯದ ಪ್ರತಿಯೊಂದು ಮಹಿಳೆಯರಿಗೂ ಇದು ಅವಮಾನ.
ದಯವಿಟ್ಟು ಸಾರ್ವಜನಿಕವಾಗಿ ನೀವು ಏನೀಗ ಮಾತಾಡಿದೀರಾ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು. ಹೆಂಗಾಗ್ಬಿಟ್ಟಿದೆ ಅಂದ್ರೆ ಟ್ರೆಂಡಿಂಗ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು. ಹೇಗೆ ಅಂದ್ರೆ ಅಭಿವೃದ್ಧಿ ವಿಚಾರದಲ್ಲ, ಇದೆ ಈ ತರ ಒಂದು ವಿಚಾರದಲ್ಲಿ, ನೆಗೆಟಿವ್ ವಿಚಾರದಲ್ಲಿ ಪೊರ್ಟ್ರೇಟ್ ಆಗಿ ಯಾವಾಗ್ಲೂ ಟ್ರೆಂಡಿಂಗ್ ಸ್ಟಾರ್ ಆಗಕ್ಕೆ ಇಷ್ಟಪಡ್ತಾರೆ. ದಯವಿಟ್ಟು ಅದನ್ನ ನೀವು ಟ್ರೆಂಡಿಂಗ್ ಸ್ಟಾರ್ನ ಒಳ್ಳೆ ರೀತಿಯಿಂದ ಉಪಯೋಗಿಸ್ಕೊಳ್ಳಿ, ಒಂದು ಅಭಿವೃದ್ಧಿ ವಿಚಾರವಾಗಿ ಒಂದು ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಈ ಆಗಿರೋದನ್ನ ಮುಂದಿನ ಸಲ ಈ ತರ ಮತ್ತೆ ನೀವು ಈ ತರ ಒಂದು ಯಾವಳು ಇವಳು ಅಂತ ಯಾವ- ಏಕವಚನದಲ್ಲಿ ಮಾತಾಡೋದನ್ನ ಬಿಟ್ಟು ಒಂದು ಹೆಣ್ಮಕ್ಳಿಗೆ ಅವರು ಇವರು ಅಂತಲ್ಲ, ಪ್ರತಿಯೊಬ್ಬರಿಗೂ ಪ್ರತಿಯೊಬ್ರು ನೀವು ಓಟ್ ಹಾಕಿ ಗೆಲ್ಸಿ ಕೂರ್ಸಿದ್ದಾರೆ ಅಂದಾಗ ಅದ್ರ ತಕ್ಕನಾಗೆ ನೀವು ಗೌರವ ಕೊಡ್ಬೇಕು ಅಂತ ಕೇಳ್ತಾ, ಇದು ನೀವು ಇಲ್ಲೇ ಸರಿಪಡಿಸ್ಕೊಂಡು ಕ್ಷಮೆ ಕೇಳಿದ್ರೆ ಆಯ್ತು, ಇಲ್ಲ ಅಂದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಧನ್ಯವಾದ.
ಆಗ್ತಾ ಇದೆ. ಆದ್ರೆ ಒಬ್ಬ ಅನುಭವಿ ರಾಜಕಾರಣಿಯಾಗಿ, ಒಬ್ಬ ವಿದ್ಯಾವಂತ ರಾಜಕಾರಣಿಯಾಗಿ ಅವರೇ ಹೇಳ್ಕೊಳ್ಳುವಂತೆ ಅಹಿಂದ, ನಾನು ಅಹಿಂದ, ನಾನು ದಲಿತ ಮುಖಂಡ, ದಲಿತರ ಪರ ಅಂತ ಏನ್ ಹೇಳ್ತಾರೆ, ಅಂತಹ ಒಬ್ಬ ಸಜ್ಜನ ಅಂತ ನಾವು ಅನ್ಕೊಂಡಿದ್ವಿ. ಈಗ ಆ ಪದನ ವಾಪಸ್ ತಗೊಳ್ತಾ ಇದ್ದೀನಿ ನಾನು. ಅಂತಹ ಒಬ್ಬ ರಾಜಕಾರಣಿಯಿಂದ ಈ ರೀತಿಯ ನಡೆಯನ್ನ ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಮಾಧ್ಯಮದವರಿಗೆ ನಾನು ಬಹುಶಃ ಹೇಳಲಿಕ್ಕೆ ಬೇರೆ ಏನಿಲ್ಲ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಇದೆಲ್ಲವೂ ನಡೆದದ್ದು ಕ್ಯಾಮ್ರಾ ಮುಂದೆನೆ. ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳ ನಡವಳಿಕೆ ಹೇಗಿತ್ತು ಅನ್ನೋದು ಬಹುಶಃ ನನಗಿಂತ ತಮ್ಮೆಲ್ಲರಿಗೂ ಕೂಡ ಜಗಜ್ಜಾಹಿರನ್ನ ಅವರೇ ಅವರ ಒಂದು ಮರ್ಯಾದೆನ ಅವರೇ ಜಗಜ್ಜಾಹಿರು ಮಾಡ್ಕೊಂಡಿದ್ದಾರೆ. ಒಬ್ಬ ಮೀಡಿಯಾ ಮುಂದೆ ಕುತ್ಕೊಂಡಾಗ.